ಆಶ್ರಮವಾಸಿ ಗುರುಗಳಿಬ್ಬರೊಡನೆ ನಡೆಸಿದ ಕಾಳಗದಲ್ಲಿ ಸಾಕೇತ ನಾಡಿನ ಸೂರ್ಯವಂಶೀಯ ಸೇನೆ ಧರಾಶಾಯಿಯಾಯಿತು ಎಂಬುದನ್ನು ಕೇಳಿದಾಗ ಒಮ್ಮೆ ತಲೆ ಸುತ್ತಿದಂತಾಯಿತು.
ಆ ಹ್ಮ್ ಹ್ಮ್ ಓ
ನಾಲಿಗೆಯ ಪಸೆ ಆರಿ ಧೈರ್ಯೋದ್ಧಾಮನಾದಂಥ ರಾಮನ ಧೈರ್ಯದ ಗಿರಿ ಕುಸಿಯಿತು.
ಹ್ಮ್
ಯಜ್ಞ ದೀಕ್ಷಿತನಾದ ನಾನೇ ಯುದ್ಧಕ್ಕೆ ಹೋಗಬೇಕಾದ ಅನಿವಾರ್ಯತೆ ಒದಗಿ ಬಂತಲ್ಲ.
ಆ ಹ್ಮ್
ಕೇಳಿದ್ದೇನೆ ಕೇಳಿದ್ದೇನೆ, ಯಜ್ಞ ದೀಕ್ಷಿತನಾದ ಒಬ್ಬ ವ್ಯಕ್ತಿ ಯುದ್ಧಕ್ಕೆ ಹೋಗುವ ಸಂದರ್ಭ ಬಂತು ಅಂತಾದ್ರೆ ಅವ ಬದುಕಿನಲ್ಲಿ ಏನೋ ಒಂದು ಕಳೆದುಕೊಳ್ಳುತ್ತಾನೆ.
ಹ್ಮ್ ಹ್ಮ್ ಆ
ಈ ರಾಮ ಇನ್ನೂ ಏನೋ ಒಂದು ಕಳೆದುಕೊಳ್ಳುವುದಿದೆಯೇ?
ಹ್ಮ್
ವಿಷಯ ಕೇಳಿದಂತ ಅರಮನೆಯ ನಾರಿಯರೆಲ್ಲ ಚಿಂತಾಕ್ರಾಂತರಾಗಿದ್ದರು.
ಹ್ಮ್ ಹ್ಮ್
ಅವರಿಗೆಲ್ಲ ಧೈರ್ಯ ಹೇಳಿದ್ದೈತು. ಅಳಿದುಳಿದ ಸೇನೆಯನ್ನು ಕೂಡಿ ರಥಾಗ್ರದಲ್ಲಿ ಆಂಜನೇಯನನ್ನು ಕುಳ್ಳಿರಿಸಿಕೊಂಡು ನಾನೇ
ಹ್ಮ್ ದರೆಯೊಳು ಮಲಗಿದ ಧರಣಿಯ ಸೇನೆಯೋ ದರೆಯೊಳು ಮಲಗಿದ ಧರಣಿಯ ಸೇನೆಯ ಕೊರಿಯನು ಕಂಡಾಗ ರಾಮ
ಭರತಾದಿಯ
ಅನುಜರ
ಏನನ್ನ ಕಾಣಬೇಕಿತ್ತು ನಾನು?
ಹ್ಮ್
ಏನನ್ನ ಕಾಣುತ್ತಾ ಇದ್ದೇನೆ?
ಆ
ಮಂತ್ರೋಚ್ಚಾರದ ಓಂಕಾರ ಕೇಳಬೇಕಾದ ಆಶ್ರಮ ಪ್ರದೇಶದಲ್ಲಿ ಆಕ್ರಂದನ ಕೇಳುತ್ತಾ ಇದೆ. ಪ್ರಾಣಿಗಳ ಸಹಜ ದ್ವೇಷವನ್ನು ಮರೆತು ಒಂದಾಗಿ ಬದುಕುವಂತಹ ಆಶ್ರಮ ಪ್ರದೇಶದಲ್ಲಿ ಕಡಿ ಕೊಚ್ಚು ಕೊಲ್ಲು ಎನ್ನುವ ಶಬ್ದ ಕೇಳ್ತಾ ಇದೆ.
ಹ್ಮ್
ಯಾರು? ಯಾರು? ನನ್ನ ತಮ್ಮ ಶತ್ರುಘ್ನ, ಲವಣಾಸುರನನ್ನೇ ಕೊಂದಂತ ಶತ್ರುಘ್ನ ಈ ಮಕ್ಕಳಲ್ಲಿ ಯುದ್ಧ ಮಾಡುವುದಕ್ಕೆ ಸಾಧ್ಯವಾಗದೆ ಹೋದರೆ ಅದ್ಯಾರು?
ಆ ಹ್ಮ್
ಭರತ. ಭ್ರಾತೃ ಪ್ರೇಮ ಏನು ಎಂಬುದನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ಟವ.
ಹ್ಮ್
ಅಷ್ಟೇ ಅಲ್ಲ, ಭರತಖಂಡದ ಅರಸು ಮಕ್ಕಳ ಎದೆಯಲ್ಲಿ ಭೀತಿಯ ಅಲೆ ಎಬ್ಬಿಸಿದಂತ ಭರತ ಸಾಲದೆ ಲಕ್ಷ್ಮಣ ಲಕ್ಷ್ಮಣ ಲಕ್ಷ್ಮಣ. ಇಂದ್ರನನ್ನ ಜಯಿಸಿದವ ಇಂದ್ರಜಿತ್, ಅಂತಹ ಇಂದ್ರಜಿತವನ್ನೇ ಜಯಿಸಿದವ ನನ್ನ ತಮ್ಮ ಲಕ್ಷ್ಮಣ. ಅವನು ಸಾಲದೆ ಹೋದಿದೆ. ತಮ್ಮಂದಿರ ಮಕ್ಕಳನ್ನ ನನ್ನ ಮಕ್ಕಳೆಂದು ಭಾವಿಸಿದ್ದೆ. ಯಾಕೆ? ರಾಣಿಯ ತೊರೆದೀಹೆ.
ಸೋದರಾಯನಾಗಿಲ್ಲ ರಾಣಿಯ ತೊರೆದಿಯೇ ಸೋದುಗಳನ್ನಾಗಿಲ್ಲ ಜಾಣರ ನಂಬಿದ್ದೆ ನಾವು. ಪ್ರಾಣ ಸಮಾನರ ಹಾನಿಯ ಕಂಡಾಯ್ತು.
ತಮ್ಮಂದಿರನ್ನ, ತಮ್ಮಂದಿರ ಮಕ್ಕಳನ್ನ ನನ್ನ ಮಕ್ಕಳೆಂದು ಭಾವಿಸಿದ್ದೆ. ಯಾಕೆ? ಬದುಕಿನಲ್ಲಿ ಮಕ್ಕಳಿಗೆ ತಂದೆಯಾಗುವ ವಿಷಯದಲ್ಲಿ ರಾಮ ನತದೃಷ್ಟ ಹತಭಾಗ್ಯ. ಅಯೋಧ್ಯ ಮನೆತನವನ್ನು ಬೆಳಗುವುದಕ್ಕೆ ಬಂದಂತ ಮಹಾಲಕ್ಷ್ಮಿಯಾದ ಜಾನಕಿ ತುಂಬು ಗರ್ಭಿಣಿಯಾಗಿದ್ದಾಳೆ. ಅವಳನ್ನ ಕಾಡಿಗಟ್ಟಿದ ಕಟು ಹೃದಯದ ರಾಮನಿಗೆ ಮತ್ತೆ ಮಕ್ಕಳಿಗೆ ತಂದೆಯಾಗುವ ಯೋಗ ಎಲ್ಲಿಂದ ಬಂತು? ಆ ವಿಷಯದಲ್ಲಿ ರಾಮಚಂದ್ರ ನತದೃಷ್ಟ ಹತಭಾಗ್ಯ. ಹಾಗೆಂದು ಇವರನ್ನೆಲ್ಲ ಮಕ್ಕಳೆಂದು ಭಾವಿಸಿದ್ದೆ, ಅವರನ್ನೂ ಕಳಕೊಂಡೆ. ಆಳಿದರೆ
ರಘುವಂಶ ತಿಲಕರಿಂದಿನ ರಣದಿ ಅಳಿದರೆ ರಘುವಂಶ ತಿಲಕರಿಂದಿನ ರಣದಿ
ಕಳೆಯಿತೆ ಮನುವಂಶ
ಪುಣ್ಯದೇಳಿಗೆಯ ಸಿರಿ ಕಳೆಯಿತೆ ಮನುವಂಶ ಪುಣ್ಯದೇಳಿಗೆಯ ಸಿರಿ.
ಉಳಿದೇನೆ
ದೌರ್ಭಾಗ್ಯವು ಕಾಣಲೆಂದನು.
ಉಳಿದೇನೆ.
ದೌರ್ಭಾಗ್ಯ ದೌರ್ಭಾಗ್ಯವು ಕಾಣಲೆಂದನು. ಸೆಳೆಯರ ವಿಧಿಯನ್ನನು ಸೆಳೆಯಲಿ ವಿಧಿಯನ್ನು ಸೆಳೆಯಲಿ ವಿಧಿಯನ್ನು.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರೆಂದರೆ ಸೂರ್ಯವಂಶದ ಕೀರ್ತಿ ಸೌಧವನ್ನು ಹೊರುವುದಕ್ಕಿರುವ ನಾಲ್ಕು ವಜ್ರದ ಕಂಬಗಳು. ಮೂರು ಕಂಬ ಮುರಿದು ಬಿತ್ತು ಅಂತಾದರೆ ನನ್ನೊಬ್ಬನಿಂದ ಕೀರ್ತಿ ಸೌಧವನ್ನು ಹೊರುವುದಕ್ಕಾದೀತೆ? ನನ್ನವರೆಲ್ಲ ಅಳಿದು ಹೋದರು. ನಿಜವಾಗಿ ಇವರನ್ನೆಲ್ಲ ಕಳಕೊಂಡೆ ನಾನು. ಮನು ವಂಶದ ಪುಣ್ಯದ ಸಲೆ ಬತ್ತಿ ಹೋಯಿತೆ. ಸೂರ್ಯವಂಶೀಯರು ಗಳಿಸಿದಂತ ಪುಣ್ಯವೆಲ್ಲ ಬರಿದಾಯಿತೆ. ಆಡಲಿ ಫಲವೇ.
ಚೆಲುವರನು ನೋಡಿದರೆ ಚೆಲುವರನು ನೋಡಿದರೆ ಚೆಲುವರನು ನೋಡಿದರೆ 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 ಚೆಲುವರನು ನೋಡಿದರೆ ನೋಡಿದರೆ ಚೆಲುವರನು ನೋಡಿದರೆ ನಲಿವೋ ಎನ್ನಯ ಮನವು ನೋಡಿದರೆ ಚೆಲುವರನು ನೋಡಿದರೆ ನಲಿವೋ ಎನ್ನಯ ಮನವು.
ಕರಗೋತಿಗೆ ಯಾಕೋ ಕಾಣೆ. ಕಾರ್ಯಕ್ಕೆ ಬಂದೆ ಚಲವು ಸರಿಯಿತು ಎಂದು. ಚಲವು ಸರಿಯಿತು ಹಿಂದೆ, ಚಲವು ಸರಿಯಿತು ಹಿಂದೆ, ಒಲವು ತಲೆ ತೋರಿತು, ಒಲವು ತಲೆ ತೋರಿಸಿದಳು.
ಕಾರ್ಯಕ್ಕೆ ಬಂದ
ಒಲವು ತಲೆ ತೋರಿತು, ಒಲವು ತಲೆ ತೋರಿಸಿದು ತಿಳಿಯಲಾಯ್ತು, ಒಲವು ತಲೆ ತೋರಿಸಿದು ತಿಳಿಯಲಾಯ್ತು.
ರಾಮನ ಸುದೀರ್ಘ ಬದುಕಿನಲ್ಲಿ ಇದೊಂದು ವಿಚಿತ್ರ ರೂಪ. ಕಾರ್ಯದ ಕಂಕಣ ತೊಟ್ಟು ಕಾರ್ಯೋನ್ಮುಖನಾದ ಮೇಲೆ ಹಿಂದಡಿ ಇಟ್ಟ ದಾಖಲೆಯೇ ಇಲ್ಲ. ಇವತ್ತ್ಯಾಕೆ ಹೀಗೆ? ಈ ಎರಡು ಮಕ್ಕಳನ್ನು ಕಂಡಾಗ ಯಾಕೆ ರೀತಿಯ ವಾತ್ಸಲ್ಯ, ಅವರನ್ನು ಅಪ್ಪಿಕೊಳ್ಳಬೇಕು, ಮುದ್ದಿಸಬೇಕು ಎನ್ನುವ ಆಸೆ. ನಿಜವಾಗಿ ನನ್ನ ವಂಶೀಯರನ್ನ ಕೆಡಹಿದ ಮಕ್ಕಳನ್ನ ರಣಕ್ಷೇತ್ರದಲ್ಲಿ ಕೆಡಹಿ ರೊಚ್ಚು ಕಿಚ್ಚಾಗಿ ಸುಡಬೇಕಿತ್ತು. ಆದರೆ ರವಿ ಶಶಿಗಳೇ ಶಿಶುರೂಪದಲ್ಲಿ ನಿಂತಿದ್ದಾರೆ. ಯಾವ ಪುಣ್ಯ ಗರ್ಭೆ ಈ ಮಕ್ಕಳನ್ನ ಹಡೆದಳೋ ಏನು, ಯಾವ ಪುಣ್ಯಾತ್ಮನಿಂದ ಪ್ರಪಂಚ ಕಂಡರೋ ಏನು. ನೋಡಿ, ಆ ವಿಷಯದಲ್ಲಿ ನತದೃಷ್ಟ ಹತಭಾಗ್ಯನ ಆದ ಮಕ್ಕಳ ಚಲನವಲನ ನೋಡಿ ಅವರ ಮನಸ್ಸನ್ನು ತಿಳಿದು ಆಮೇಲೆ ಮುಂದುವರಿಯುವುದು.
ಲವನಿ.